ಅದನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಾನು ಮುಖ್ಯಮಂತ್ರಿಗಳಿಗೆ ಮತ್ತೆ ಮನವಿ ಮಾಡ್ತೀವಿ. ಒಕ್ಕಲಿಗರು 1 ಕೋಟಿಗಿಂತ ಹೆಚ್ಚು ಜನ ಇದ್ದಾರೆ. ನೀವು ತಂದಿರೋಂಥ ಜಾತಿ ಗಣತಿಯನ್ನು ದಯವಿಟ್ಟು ಮರುಪರಿಶೀಲಿಸಿ. ಯಾಕಂದರೆ ಇವತ್ತು ನನ್ನ ಮನೆಯಲ್ಲೇ ಬಂದು ಕೇಳಿಲ್ಲ. ಆ ಥರ ತುಂಬ ಕಾಂತರಾಜು ವರದಿಯಲ್ಲಿ ಅವರ ಸಮೀಕ್ಷೆ, ಪಾಪ ಇದರಲ್ಲಿ ಸರ್ಕಾರದ ಪಾತ್ರ ಇಲ್ಲ. ಯಾರು ಸರ್ವೆ ಮಾಡಿದ್ದಾರೆ, ನನ್ನಂಥವ್ರು ಎಷ್ಟೋ ಮನೆಗಳಲ್ಲಿ ಕೇಳಿಲ್ಲ. ಇವತ್ತು ಇದರ ಬಗ್ಗೆ ಉಪಮುಖ್ಯಮಂತ್ರಿಗಳು ಸಭೆ ಕರೆದಿದ್ದಾರೆ ಬೆಂಗಳೂರಿನಲ್ಲಿ. ನಾನು ಎಲ್ಲ ಕೆಲಸ ಬಿಟ್ಟು ಆ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ. ಮುಂದೆ ಏನು ಮಾಡಬೇಕು ಅಂತೇಳಿ ನಮ್ಮ ಸಮಾಜದ ಮಂತ್ರಿಗಳು, ಶಾಸಕರು, ಮಠಾಧೀಶರಿದ್ದಾರೆ, ಅದರ ಕ್ರಮ ಕೈಗೊಳ್ತಾರೆ.
ಒಕ್ಕಲಿಗರ ಸಂಘದಿಂದಲೂ ಕೂಡ ಸಭೆ ಕರೆದಿದ್ದಾರೆ ಸರ್.
ಅಲ್ಲ, ಈಗ ಅವ್ರು ಕೊಟ್ಟಿರೋದನ್ನು ನಾನು ಸಾರಾಸಟ್ಟವಾಗಿ ಹೇಳಿದೆ, ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. 1 ಲಕ್ಷಕ್ಕಿಂತ ಹೆಚ್ಚು ಒಕ್ಕಲಿಗರಿದ್ದೀವಿ, 1 ಕೋಟಿ ಹೆಚ್ಚು ಇದ್ದೀವಿ. ಈಗ ಮಂಡ್ಯದಲ್ಲೇ ಒಂದೊಂದು ತಾಲೂಕಲ್ಲಿ 1 ಲಕ್ಷ, 1.5 ಲಕ್ಷ ಈ ರೀತಿ ಇದ್ದಾರೆ. ಅದರಿಂದ ಮುಖ್ಯಮಂತ್ರಿಗಳಿಗೆ ಮತ್ತೆ ಮನವಿ ಮಾಡ್ತೀನಿ, ಇದನ್ನು ಯಾವುದೇ ಕಾರಣಕ್ಕೂ ಒಪ್ಕೋಬೇಡಿ. ರೀಸರ್ವೆ ಆಗಲಿ, ಒಕ್ಕಲಿಗರು ಎಷ್ಟಿದ್ದಾರೆ ಅನ್ನೋದು ರೀಸರ್ವೆ ಆಗಲಿ.
ಉರುಳಿಲ್ಲ ಅಂತೀರಾ ಸರ್ ಈಗಲೂ?
ಅಲ್ಲ, ಅದನ್ನು ನೇರವಾಗಿ ಹೇಳಿದ್ದೀನಿ, ಒಕ್ಕಲಿಗರು 1.5 ಕೋಟಿಗಿಂತ ಹೆಚ್ಚಿದ್ದೀವಿ. ಈಗ ಕಾಂತರಾಜು ಕೊಟ್ಟಿರೋ ವರದಿಯಲ್ಲಿ 65 ಲಕ್ಷ ಏನೋ ತೋರಿಸ್ತಾ ಇದ್ದಾರೆ. ಇದನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ, ಮತ್ತು ರೀಸರ್ವೆ ಆಗಲಿ ಅಂತ ಹೇಳ್ತಾ ಇದ್ದೀನಿ.
DCM ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಮತ್ತೆ ಅದಕ್ಕೆ ಸಭೆ ಕರೆದಿದ್ದೆ
DCM ನಾನು ಅಂತಲ್ಲ, ನಮ್ಮ ಸಮಾಜದ ಪ್ರತಿಯೊಬ್ಬರ ಒಕ್ಕಲಿಗರಿನ ಒತ್ತಾಯ ಕೂಡ ಅದೇ. ಒಕ್ಕಲಿಗ ಸಮಾಜದ ಪ್ರತಿಯೊಬ್ಬ ಪ್ರಜೆಯ ಒತ್ತಾಯನೂ ನಾನು ಅವರ ಪ್ರತಿನಿಧಿಯಾಗಿ ನಾನು ಅವ್ರು ಮಾತಾಡ್ತಾ ಇದ್ದೀನಿ.
ವೀರಶೈವ ಮತ್ತೆ ಲಿಂಗಾಯತ ಇವೆರಡನ್ನೂ ಕೂಡ ಬೇರ್ಪಡಿಸಿ ಮುಸ್ಲಿಮರ ಸಂಖ್ಯೆ ಜಾಸ್ತಿ ಮಾಡಲಿಕ್ಕೆ ಈ ಒಂದು.
ಅದೆಲ್ಲ ತಪ್ಪು. ಮುಸ್ಲಿಮ್ರನ್ನ ಅದು BJPಯವರು, ಈಗ BJPಯವರು ಮುಸ್ಲಿಮರಿಗೆ ಕಿಟ್ ಕೊಡ್ತಾರೆ ಈದ್ಗಾ ಹಬ್ಬದಲ್ಲಿ. ಈಗ ಮುಸ್ಲಿಮರು ಜಾಸ್ತಿ, ಅವೆಲ್ಲ ತಪ್ಪು. ಬೇರ್ಪಡಿಸೋಕ್ಕೆ ಏನು ಉಪಯೋಗ ಏನು ನಮಗೆ ಮಾಡೋದ್ರಿಂದ, ಅದೆಲ್ಲ ಸುಳ್ಳು. ಬಟ್ ಕಾಂತರಾಜು ವರದಿ ಏನು ಕೊಟ್ಟಿದ್ದಾರಲ್ಲ, ಅವರು ಸರ್ವೆಯನ್ನು ಸರಿಯಾಗಿ ಮಾಡಿಲ್ಲ. ಇದು ಆ ವರದಿ ತಿರಸ್ಕಾರ ಮಾಡಿ ರೀಸರ್ವೆ ಆಗಲಿ ಅನ್ನೋದು ನನ್ನ ಭಾವನೆ.